Hi, welcome back to our channel. ಈ ವ್ಲಾಗ್ ಏನಂದರೆ, ನಾನು ವರಲಕ್ಷ್ಮಿ ಹಬ್ಬಕ್ಕೆ ಏನೇನು ಮನೆಯಲ್ಲಿ ತಿಂಡಿಗಳೆಲ್ಲ ಮಾಡ್ಕೊಂಡಿದ್ದೀನಿ ಅಂತ. ನಾನು ಒಂದು ಬಾಣಲೆಯಲ್ಲಿ ರವೆನ ಹಾಕಿ ಹುರಿಯೋಕ್ಕೆ ಹೋದೆ, ಅದು ಹುರಿಯೋಕ್ಕಾಗಿಲ್ಲ. ಸರಿ ಅಂತೇಳಿ ಕುಕ್ಕರಲ್ಲಿ ಹಾಕಿದ್ರೆ ಕುಕ್ಕರಲ್ಲಿ ಹಾಕಿ ಕೈ ಬೇರೆ ಸುಟ್ಕೊಳ್ಳೋ ಥರ ಆಯಿತು. ಹಬ್ಬದ ದಿನ ಈ ಥರ ಕೈ ಸುಟ್ಕೊಂಡು ಹಬ್ಬ ಮಾಡೋಂಗಾಯ್ತು. ಸರಿ ಹೋಗಲಿ ಬಿಡಂತ ಹೇಳಿ ಮತ್ತು ಅದರಲ್ಲೇ ನೀಟಾಗಿ ಹೆಂಗೆ ಬೇಕೋ ಎಷ್ಟು ಬೇಕೋ ಅಷ್ಟು ಮೀಡಿಯಮ್ ಫ್ಲೇಮಲ್ಲಿ ರವೆನ ನೀಟಾಗಿ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಅದನ್ನು ನೀಟಾಗಿ ರೋಸ್ಟ್ ಮಾಡಿಕೊಂಡು ಅದಕ್ಕೆ ಬೇಕಾಗಿದ್ದ ಕೊಬ್ಬರಿನ ತುರಿಯೋಣ ಅಂತ ಕೊಬ್ಬರಿ ಎತ್ಕೊಂಡೆ. ಕೊಬ್ಬರಿ ತುರಿಯೋಕೆ ಹೋದ್ರೂ ಮತ್ತೆ ಅಲ್ಲೊಂದು ಗಾಯ ಮಾಡಿಕೊಂಡು ಅದರಿಂದ ಸ್ವಲ್ಪ ಬಾಧೆ ಆಯಿತು. ನೋಡಿ, ಇದೇ ಆ ಬಾಧೆ. ಯಾಕೆ ಹೇಳ್ತೀರ ನನ್ನ ಬಾಧೆ? ಒಬ್ಬಳೇ ಒಬ್ಬಳು. ಮದುವೆ ಆಗೋಕ್ಕೆ ಮುಂಚೆ ನಮ್ಮಮ್ಮನ್ನ ಬೆದರಿಸ್ಕೊಂಡು ಏನು ಬೇಕೋ ಎಲ್ಲ ಮಾಡಿಸ್ಕೊತ ಇದ್ರಿ. ಮದುವೆ ಆದಮೇಲೆ ನಮ್ಮ ಕಷ್ಟ ನಾವೇ ಬೀಳಬೇಕು, ಯಾರೂ ಎಲ್ಪ್ ಮಾಡಿಕೊಡಲ್ಲ. ಸರಿ ಆಯ್ತಂತೇಳಿ ರವೆ ಉಂಡೆಗೆಲ್ಲ ರೆಡಿ ಮಾಡಿಕೊಂಡೆ. ರವೆ ಉಂಡೆಗೆ ಕೈಯಲ್ಲಿ ರೌಂಡ್ ಶೇಪಲ್ಲಿ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಈ ಟೆಕ್ನಿಕ್ನ ನಮ್ಮ ಅತ್ತೆ ನನಗೆ ಕಲಿಸಿದ್ರು. ಅದಕ್ಕೆ ಬಟ್ಟೆಯಲ್ಲಿ ರವೆ ಉಂಡೆಗೆ ಒಂದೊಂದು ಸ್ಪೂನಷ್ಟು ಹಾಕ್ಕೊಂಡು ಅದನ್ನ ಈ ಥರ ಟೈಟಾಗಿ ಮಾಡಿಕೊಂಡ್ರೆ ಅದು ಈ ಥರ ರೌಂಡ್ ಶೇಪಲ್ಲಿ ಬರುತ್ತೆ. ಅದು ಈ ಕಡೆ ಆ ಕಡೆ ಮತ್ತು ಉದುರೋಗಲ್ಲ, ನೀಟಾಗಿ ಅದೇ ಥರ ಸ್ಟಿಫಾಗಿರುತ್ತೆ ಅದು ರೌಂಡಾಗಿ. ಸರಿ ಅಂತೇಳಿ ರವೆ ಉಂಡೆ ಮಾಡಿದ್ದು ರೆಡಿ ಆಯಿತು. ಇನ್ನು ಇನ್ನು ನೆಕ್ಸ್ಟು ನಿಪ್ಪಟ್ಟು ಮಾಡೋಣ ಅಂತೇಳಿ ನಿಪ್ಪಟ್ಟಿಗೆಲ್ಲ ಕಲಸ್ಕೊತಾ ಇದ್ದೀನಿ. ನಾನಿದಕ್ಕೆ ಒಂದು ಕಪ್ಪು ಅಕ್ಕಿ ಹಿಟ್ಟು ಮತ್ತು ಒಂದು ಕಪ್ಪು ಕಡಲೆಪಪ್ಪು ಹಿಟ್ಟು ಹಾಕಿ, ಆಮೇಲೆ ಒಂದು ಹದಿನೈದು ಮೆಣಸಿನ್ಕಾಯಿ ಮತ್ತು ಅರ್ಧಂಬರ್ಧ ಮಾಡಬೇಕು, ಅರ್ಧಂಬರ್ಧ ಮಿಕ್ಸಿಗೆ ಅಂತ ಕಡಲೆಪಪ್ಪುನು ಕಡಲೆ ಬೀಜ ಹಾಕ್ಕೊಂಡು ಮಿಕ್ಸಿಗೆ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಸ್ಪೂನಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳು ಬೇಕಾದರೆ ಹಾಕ್ಕೊಬೋದು, ಇಲ್ಲಾಂದರೆ ಬೇಡ ಅಂದರೆ ಬಿಟ್ಟಾಕ್ಬೋದು. ಇನ್ನು ಇದನ್ನೆಲ್ಲ ನೀಟಾಗಿ ಕಲಿಸ್ಕೊಂಡು ಮಾಡೋಣ ಅಂತಂದರೆ ನನ್ನ ಬೆರಳು ಬೇರೆ ಕಟ್ಟಾಗಿಬಿಟ್ಟೈತೆ. ಅದಕ್ಕೆ ಗ್ಲೌಸ್ ಹಾಕ್ಕೊಂಡು ಮಾಡೋಣ ಅಂತೇಳಿ ಗ್ಲೌಸ್ನೆಲ್ಲ ಹುಡ್ಕೊಂಡು ಬಂದು ಗ್ಲೌಸಲ್ಲಿ ಹಾಕ್ಕೊಂಡು ಮಾಡ್ಕೊತ ಇದ್ದೀನಿ. ಇನ್ನು ಅದು ಉರಿತಾಯಿದ್ರೆ ಮಾಡೋಕ್ಕಾಗುತ್ತಾ, ಮಾಡೋದು ಕಷ್ಟ ಆಗುತ್ತೆ ಅಂತೇಳಿ ಗ್ಲೌಸ್ ಹಾಕ್ಕೊಂಡಿದ್ದೀನಿ. ನಿಪ್ಪಟ್ಟಿಗೆ ಯಾವಾಗಲೂ ಅಷ್ಟೇ ಕಡಲೆಪಪ್ಪು ಪೌಡ್ರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಕ್ಕಿ ಪೌಡ್ರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಒಂದು ರೌಂಡ್ ಶೇಪಿಗೆ ಸ್ವಲ್ಪ ಸ್ಮೂತಾಗಿರಬೇಕು. ಈ ಥರ ಸ್ಮೂತಾಗಿದ್ರೇ ಅದು ಚೆನ್ನಾಗಿ ಬರುತ್ತೆ. ಮತ್ತು ನಾವು ಅದನ್ನು ತಟ್ಟಿ ಎಣ್ಣೆದಲ್ಲಿ ಬಿಡಬೇಕಾದ್ರೆ ಅದು ಸ್ವಲ್ಪ ಆ ಕಡೆ ಈ ಕಡೆ ಆಗಲ್ಲ. ಈ ಗ್ಲಾಸ್ ಏನಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ನೀವೇ ನೋಡಿ, ಈ ಥರ ರೌಂಡ್ ಶೇಪಲ್ಲಿ ನಾವು ಕೈಯಲ್ಲಿ ಮಾಡೋಕ್ಕಾಗತ್ತೆ. ಅದಕ್ಕೆ ಒಂದು ಗ್ಲಾಸ್ ತೊಗೊಂಡ್ಬಿಟ್ಟು ಫಸ್ಟ್ ಒಂದು ಬಟ್ಲಲ್ಲಿ ಮಾಡಿದ್ರೆ ಜಾಸ್ತಿ ದೊಡ್ಡ ಸೈಜ್ ಬಂತು, ಅದಕ್ಕೆ ಈ ಗ್ಲಾಸ್ ತೊಗೊಂಡು ಗ್ಲಾಸಲ್ಲೇ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊತಾ ಇದ್ದೀನಿ. ಇನ್ನು ಈ ಥರ ನೀಟಾಗಿ ನಾವು ಎಷ್ಟು ನಮಗೆಷ್ಟು ತಿಕ್ನೆಸ್ ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ಳಿ, ಜಾಸ್ತಿ ತೆಳುವಾಗಿ ಮಾಡೋಕ್ಕೆ ಹೋಗಬೇಡಿ, ಕಿತ್ತೋಗ್ಬಿಡುತ್ತೆ, ಬರಲ್ಲ ನೀಟಾಗಿ. ನಮ್ಗೆ ಯಾವ ಥರ ಬೇಕೋ ನಾವು ಆ ಸೈಜಿಗೆ ಬೇಕಾಗಿದ್ದು ಕಪ್ಪಾಗಲಿ ಗ್ಲಾಸ್ ಆಗಲಿ ಏನು ಬೇಕಾದರೂ ನಾವು ಯೂಸ್ ಮಾಡ್ಕೊಬೋದು. ಇನ್ನು ಎಣ್ಣೆದಲ್ಲಿ ಬಿಡಬೇಕಾದ್ರೂ ಅಷ್ಟೇ ಒಂದು ಐದರಿಂದ ಆರು ಎಷ್ಟು ಎಣ್ಣೆ ಅದಕ್ಕೆ ಕೆಪಾಸಿಟಿ ಇರುತ್ತೆ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೂ ಅದು ಮೆತ್ಕೊಂಡು ಬಿಡುತ್ತೆ ಮತ್ತು ಕಿತ್ತೋಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಇನ್ನು ನಾನಂತೂ ನೈಟೆಲ್ಲ ಎದ್ದಿದ್ದು ಈ ಥರ ಒಂದೊಂದೇ ಅಡುಗೆನ ಮಾಡ್ಕೊತ ಇದ್ದೀನಿ. ಇವಾಗಂತೂ ನಮ್ಮಮ್ಮ ಇರಬೇಕಾಗಿತ್ತು, ಇಲ್ಲಿದ್ದಿದ್ರೆ ಚೆನ್ನಾಗಿರ್ತಿತ್ತು, ನಮ್ಮಮ್ಮ ಏನಾದರೂ ಕೆಲಸ ಮಾಡಿಕೊಟ್ಟಿರೋರು ಅಂತ ಅನಿಸುತ್ತೆ. ಬಟ್ ಅವ್ರಿಗೂ ಮನೆಯಲ್ಲಿ ಕೆಲಸ ಇರುತ್ತಲ್ಲ, ಅವರು ಬರೋಕ್ಕಾಗಲ್ಲ, ಮಾಡ್ಕೊಡೋಕ್ಕಾಗಲ್ಲ. ಇನ್ನು ಮನೆಯಲ್ಲಿ ಇದನ್ನೆಲ್ಲ ನಾವು ಒಬ್ಬೊಬ್ಬರೇ ನಮ್ಮ ಮನೆಗಳಲ್ಲಿ ಮಾಡಿ ಅಭ್ಯಾಸ ಇಲ್ಲ. ಯಾವಾಗಾದರೂ ಏನಾದರೂ ಮಾಡಬೇಕಂದ್ರೆ ಪಾಪ ನಮ್ಮಮ್ಮ ಒಬ್ಬಳೇ ಕಷ್ಟಪಡ್ತಾಯಿದ್ರು. ಇವಾಗ ನಮ್ಗೆ ಆ ಕಷ್ಟ ಅರ್ಥ ಆಗ್ತಾಯಿದೆ. ಬಟ್ ಏನಂದರೆ ಒಬ್ಬರೇ ಮಾಡ್ಕೊತೀರಲ್ಲ, ಏನೋ ಒಂಥರ ಬೇಜಾರಷ್ಟೆ. ಸರಿ, ಇನ್ನು ನಿಪ್ಪಟ್ಟು ಕೂಡ ಮಾಡಿದ್ದಾಯಿತು. ನಾನು ನಿಪ್ಪಟ್ಟು ಅದೆಲ್ಲ ಮಾಡಿದ್ದಾದಮೇಲೆ ಸ್ವಲ್ಪ ಖರ್ಜೂರಕಾಯಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೆ ಮೈದಾನ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಮೈದಾ ಕಲಿಸ್ಕೊತಾ ಇದ್ದೀನಿ. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಾವು ಮತ್ತೆ ಅದನ್ನು ಚಪಾತಿ ಥರ ಮಾಡ್ಕೊಬೇಕಾದ್ರೆ ಅದು ಸ್ವಲ್ಪ ಕಷ್ಟ ಆಗಲ್ಲ, ಇಲ್ಲಾಂದರೆ ಸ್ವಲ್ಪ ಬಾಧೆ ಆಗ್ತೈತೆ ತೀಡ್ಕೊಳ್ಬೇಕಾದ್ರೆಲ್ಲ ನಾನು. ಇನ್ನು ಅದಕ್ಕೆ ನಾನು ಎರಡು ಕಪ್ಪು ಕಡಲೆ ಬೀಜ ಮತ್ತು ಎರಡು ಕಪ್ಪಷ್ಟು ಒಂದು ಅರ್ಧ ಅರ್ಧ ಕೆ ಜಿ ಇದೆ ಎರಡೂನು. ಇನ್ನು ಇದನ್ನು ಪೌಡ್ರ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬೆಲ್ಲನ ಪುಡಿ ಮಾಡ್ಕೊತ ಇದ್ದೀನಿ. ಪುಡಿ ಮಾಡ್ಕೊಂಬಿಟ್ಟು ಹಂಗೆ ಹಾಕಬೇಡ್ರಿ ಬೆಲ್ಲನ. ಬೆಲ್ಲನ ಪುಡಿ ಮಾಡ್ಕೊಂಡ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕಿದ್ರೆ ನೀಟಾಗಿ ಅದು ಪೌಡ್ರ್ ಥರ ಆಗುತ್ತೆ. ಇದು ಹಂಗೆ ಪುಡಿ ಮಾಡಿ ಕಲ್ಲಲ್ಲಿ ಜಜ್ಜಿದ್ದನ್ನೇ ಹಾಕಿದ್ರೆ ಅದು ಅಲ್ಲಲ್ಲಿ ಅಲ್ಲಲ್ಲಿ ಉಂಡೆಗಳ ಥರ ಹಂಗೆ ಇದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಪುಡಿ ಮಾಡ್ಕೊಂಡು ಮತ್ತೆ ಮಿಕ್ಸಿಗೆ ಹಾಕಿ ಅದ್ರ ಜೊತೆಗೆ ಏಲಕ್ಕಿ ಪೌಡ್ರು ಮತ್ತು ಕೊಬ್ಬರಿನ ತುರಿದಿರೋ ಕೊಬ್ಬರಿನ ಹಾಕ್ಕೊತೀನಿ. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ನಾನು ಈ ಥರ ಚಪಾತಿ ಥರ ಮಾಡಿಟ್ಕೊಂಡಿರೋದ್ರೊಳಗಡೆ ಈ ಥರ ಪೂರ್ಣನ ಹಾಕ್ಬಿಟ್ಟು ಇದನ್ನು ನಮ್ಮಮ್ಮ ನಮ್ಮ ಚಿಕ್ಕ ವಯಸ್ಸಲ್ಲಿ ಕಡುಬು ಮಾಡಬೇಕಾದ್ರೆ ನಾನು ಕಲ್ತ್ಕೊಂಡಿರೋದು. ಅವಾಗೆಲ್ಲನೂ ನಮ್ಮ ಮನೆಯಲ್ಲಿ ಈ ಒತ್ತೋ ಕಪ್ಪು ಅದೆಲ್ಲ ಇರಿಲ್ಲ, ಇದರಲ್ಲೇ ನಾವು ಮಾಡ್ಕೊತಾಯಿದ್ದು ಕೈಯಲ್ಲೇ. ಅದೇ ನನಗೆ ಅಭ್ಯಾಸ ಆಗಿಬಿಟ್ಟಿದೆ ಚೆನ್ನಾಗಿ. ಇನ್ನು ನನಗೆ ಈ ಥರ ತೀಡಬೇಕಂದ್ರೆ ಮತ್ತು ಕರ್ಜಿಕಾಯಿ ಥರ ಮಾಡಬೇಕಂದ್ರೆ ನನ್ಗೆ ತುಂಬಾ ಇಷ್ಟ.
ಅದೇನು ಅಷ್ಟೊಂದು ಈ ಕಷ್ಟ ಏನಾಗಲ್ಲ ನನಗೆ, ಈಸಿಯಾಗಿ ಮಾಡ್ಕೊಂಬಿಡ್ತೀನಿ. ಒಬ್ಬಳೇ ಇದ್ರೂ ಮಾಡ್ಕೊಂಬಿಡ್ತೀನಿ. ಬಟ್ ಏನಂದರೆ ಮದುವೆ ಆದಮೇಲೆ ಮಕ್ಕಳನ್ನ ಹಿಡ್ಕೊಂಡು ಮನೆಯಲ್ಲಿ ಕೆಲಸ ಮಾಡಿಕೊಂಡು ಹಬ್ಬದ ಟೈಮಲ್ಲಿ ಈ ಥರ ಎಲ್ಲ ಒಬ್ಬರೇ ಮಾಡ್ಕೊಬೇಕಂದ್ರೆ ತುಂಬ ಕಷ್ಟ ಆಗ್ತೈತೆ. ರೆಡಿಮೇಡಲ್ಲಿ ಸಿಗ್ಬೋದಾ ಸಿಗುತ್ತಲ್ವ ಅನ್ಕೊಬೋದು. ಬಟ್ ಏನಂದರೆ ರೆಡಿಮೇಡಲ್ಲಿ ಯಾವ ಎಣ್ಣೆ ಯೂಸ್ ಮಾಡಿರ್ತಾರೋ, ಯಾವಾಗ ಮಾಡಿಟ್ಟಿರ್ತಾರೋ, ಯಾವ ಥರ ಮಾಡಿಟ್ಟಿರ್ತಾರೋ ನಮಗೇನು ಗೊತ್ತಾಗಲ್ಲಲ್ಲ. ಏನೋ ಸಿಗುತ್ತೆ ಅಂತ ತೊಗೊಂಬಂದ್ಬಿಡ್ತೀರಿ. ಬಟ್ ನನಗೇನಂದರೆ ಅದು ಇಷ್ಟ ಆಗಲ್ಲ. ಮಾಡಿದ ಮೇಲೆ ಮನೆಯವರೆಲ್ಲರೂ ತಿನ್ನಬೇಕು, ಅದು ಚೆನ್ನಾಗಿಲ್ಲ ಅಂತ ಎತ್ತು ಪಕ್ಕಕ್ಕಿಡಬಾರ್ದು. ಇನ್ನು ಇದನ್ನು ಈ ಥರ ಮಾಡ್ಕೊಂಡು ಎಣ್ಣೆಯಲ್ಲಿ ಬಿಟ್ಟಿದ್ದಾದಮೇಲೆ ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಬೇಕು ಬಾಣಲಿದಲ್ಲಿ. ಇನ್ನು ಅದನ್ನು ನೀಟಾಗಿ ಫ್ರೈ ಮಾಡಿದ್ದೆಲ್ಲ ಆದಮೇಲೆ ನಾನೇನು ಮಾಡ್ತೀನಂದರೆ ಬಿಸಿ ಎಲ್ಲ ಆರಿದ್ದಾದಮೇಲೆ ಕವರ್ಗಳಲ್ಲಿ ಹಾಕಿ ಅದನ್ನು ಎತ್ತಿಟ್ಬಿಡ್ತೀನಿ. ಮತ್ತು ಕವರಲ್ಲಿ ಹಾಕಿಲ್ಲ ಅಂದರೆ ಅದು ಮೆತ್ತಗಾಗಿಬಿಡುತ್ತೆ, ತಿನ್ನೋಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೆ ನಾನು ಕವರಲ್ಲಿ ಹಾಕಿಟ್ಬಿಡ್ತೀನಿ. ಇನ್ನು ಇವೆಲ್ಲ ಮಾಡಿದ್ದು ರೆಡಿ ಆಯಿತು. ಇನ್ನು ಈ ಪಾತ್ರೆಗಳನ್ನ ಸ್ವಲ್ಪ ತೊಳೆದಿಟ್ಕೊಂಬಿಡೋಣ, ಬೆಳಗ್ಗೆಗೆ ಈಸಿ ಆಗುತ್ತೆ ಕೆಲಸ ಎಲ್ಲ ಅಂತೇಳಿ ಇನ್ನು ಇದನ್ನೆಲ್ಲ ತೊಳೆಯೋಕ್ಕಂತ ಎತ್ತಾಕಿದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದು ಹಿಂದ್ಗಡೆ ಬ್ಯಾಕ್ಗ್ರೌಂಡ್ಗೆ ಅಂತೇಳಿ ಈ ಸ್ಟ್ಯಾಂಡನ್ನ ಎತ್ಕೊಂಡು ಬಂದಿಟ್ಟು ಅವರು ಅದನ್ನು ಸ್ವಲ್ಪ ರೆಡಿ ಮಾಡ್ತಾಯಿದ್ದಾರೆ. ನನಗಂತೂ ಹುಷಾರಿಲ್ಲ, ಏನು ಮಾಡೋಕ್ಕೂ ಆಗ್ತಾಯಿಲ್ಲ. ಯಾವುದೋ ನಾನು ಈ ಸರಿ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಓಕೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ವರಲಕ್ಷ್ಮಿ ವ್ಲಾಗ್, ನಾನು ಯಾವ ಥರ ವರಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀನಿ ಮತ್ತು ಅದಕ್ಕೆಲ್ಲ ಏನೇನು ಮಾಡ್ತೀನಿ ಅಂಥೇಳಿ ನೆಕ್ಸ್ಟ್ ವೀಡಿಯೋಲ್ಲಿ ಹಾಕ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬಾಯ್.